ಅಪ್ಪಾಜಿ ಅವರು ಇಲ್ಲಿ ಕುಳಿತುಕೊಂಡಾಗ ನಾನು ಅವರಿಗೆ ನಮಸ್ಕರಿಸಿ, ಅಪ್ಪಾಜಿ, ಇಂದಿನ ಹಿಡಿದು ನಾವು ಮಾಂಸಾಹಾರಿ ಬಿಟ್ಟು ಬಿಡಬೇಕು ಅನ್ನುವಂಥ ವಿಚಾರ ನನ್ನ ಮನಸ್ಸೊಳಗೆ ಮೂಡಿದೆ, ನಾನು ಬಿಟ್ಟು ಬಿಡುತ್ತೇನೆ ಎಂದಾಗ ಅಪ್ಪಾಜಿಯವರು ನನ್ನ ಕೈ ಹಿಡಿದು, ಹೌದೇನಮ್ಮ, ಭಾಳ ಒಳ್ಳೆಯದಾಯಿತು, ನಿಮ್ಮ ಮನೆಗೆ ಪ್ರಸಾದಕ್ಕೆ ನನಗೆ ಬರುವ ಮನಸ್ಸಾಯಿತು, ಬರಬೇಕೇನು ಅಂತ ಕೇಳಿದರು. ಆಗ ನಾನು ಖರ್ಚು ಎಷ್ಟು ಏನೋ ಅಂತ ಹೆದರಿಕೊಂಡು ನಾಳೆ ಹೇಳ್ತೀನಿ ರೀ ಅಪ್ಪಾಜಿ ಅಂತ ಹೇಳಿ ಮನೆಗೆ ಹೋಗಿಬಿಟ್ಟೆ. ಮನೆಗೆ ಹೋಗಿ ನಮ್ಮ ಮಿಸ್ಟರ್ ಇವರಿಗೆ ಕೇಳಿದೆ, ಅಪ್ಪಾಜಿಯವರು ಪ್ರಸಾದಕ್ಕೆ ಬರುತ್ತೇನೆ ಎಂದಿದ್ದಾರೆ, ಹೇಗೆ ಮಾಡೋದು ಅಂತ. ಆಯಿತು ಕರೆಸೋಣ ಅಂತ ಹೇಳಿದ್ರು. ಮಾರನೇ ದಿವಸ ಬಂದು ನಾನು ಹೆಸರು ಕೊಟ್ಟು ಹೋದೆ. ಪ್ರಸಾದಕ್ಕೆ ಬಂದರು, ಪ್ರಸಾದ ಮಾಡಿ ಅವರು ಹೋದರು. ಆಮೇಲೆ ಪ್ರವಚನ ಮುಗಿದ ತಕ್ಷಣ ಹೋದ ಕೂಡಲೇ ಅಪ್ಪಾಜಿ ಹೋದ್ರು ಅಲ್ವ ಅಂತ ನನ್ನ ಮನಸ್ಸಿಗೆ ಬಹಳ ದುಃಖ ಅನ್ನಿಸ್ತಿತ್ತು. ಆದರೂ ಗ್ರೂಪ್ ಮಾಡಿ ಗ್ರೂಪಿನ ಮೇಲೆ ಎಲ್ಲರ ನಂಬರನ್ನು ತೆಗೆದುಕೊಂಡು ಎಲ್ಲರಿಗೆ ಎಲ್ಲ ತರಹದ ವಿಡಿಯೋಗಳನ್ನು ಕಳಿಸ್ತಾ ಇದ್ದರು. ಆ ಟೈಮ್ದಾಗ ಲಿಂಗ ಪೂಜೆ ವಿಧಾನ ಅಂತ ಒಂದು ವಿಡಿಯೋ ಕಳಿಸಿದ್ರು. ಆ ವಿಧಾನ ನಾನು ನೋಡಿದೆ. ಅದರೊಳಗೆ ಇಷ್ಟಲಿಂಗ ಹೇಗೆ ಮಾಡಬೇಕು ಅನ್ನೋದೆಲ್ಲ ತೋರಿಸಿಕೊಟ್ಟಿದ್ರು. ಅದು ವಿಡಿಯೋ ನೋಡಿದ ತಕ್ಷಣ ನನಗೇನು ಅನ್ನಿಸ್ತು, ನಾನು ಏಕೆ ಲಿಂಗಾಯತ ಸಮಾಜಕ್ಕೆ ಬರಬಾರ್ದಾಗಿತ್ತು, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ಕೋತಾರ, ನಾನು ಈ ಥರ ಪೂಜೆ ಮಾಡ್ಕೋಬೇಕಲ್ಲ ಅಂತ ನನ್ನ ಮನಸ್ಸಿಗೆ ದುಃಖ ಆಯಿತು. ಮನೆ ಒಳಗಿಂದು ದೇವರ ರೂಮಿಗೆ ಬಂದು ಅಲ್ಲಿ ಕುಂತು 5 ನಿಮಿಷ ಸತತವಾಗಿ ಅತ್ತು, ಕೈ ಒಳಗೆ ಲಿಂಗ ಇಲ್ಲದೆ ಲಿಂಗ ಇದೆ ಅಂತ ತಿಳ್ಕೊಂಡು ಒಂದು ಹಾಡ ಹೇಳಿದ್ರು. ಅದರಾಗ ಶರಣ ಜನ ಪೂಜಿತ ಶ್ರೀಲಿಂಗ ದೇವ, ಮರಣ ಭಯ ದೂರಕ ಶ್ರೀಲಿಂಗ ದೇವ, ಸೃಷ್ಟಿಕರ್ತ ಶ್ರೀಲಿಂಗ ದೇವ, ವಂದಿಪೆ ನಾಗನಲಿಂಗ ದೇವ.
ಶ್ರೀಲಿಂಗದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಂ ಶ್ರೀ ಗುರುಬಸವಲಿಂಗಾಯ ನಮಃ.
ಈ ಹಾಡ ಕೇಳಿದ ತಕ್ಷಣ ಅದು ಹಾಡ ಹಾಡ್ಕೊಂತ ನಾನು ಕೂತೆ, ಅತ್ತು ಅತ್ತು ಹೋಗಿ ಮಲ್ಕೊಂಡೆ. ನಿದ್ದೆನೂ ಹತ್ತಲಿಲ್ಲ, ಆದರೂ ಎಚ್ಚರನೂ ಇರಲಿಲ್ಲ. ಅರ್ಧ ಕಣ್ಣು ಮುಚ್ಚಿ ಕುಳಿತಿದ್ದೆ. ಆಗ ಬಸವಪ್ರಭು ಅಪ್ಪಾಜಿಯವರನ್ನು ಬಂದು ನನ್ನ ತುದಿ ಬೆರಳನ್ನು ಹಿಡಿದು ನನ್ನ ಮಸ್ತಕದ ಮೇಲೆ ಕೈ ಇಟ್ಟು, ಅಮ್ಮ ದುಃಖ ಪಡಬೇಡ, ಒಳ್ಳೇದು ಆಗ್ತದ ಅಂತ ಹೇಳಿ ನನ್ನ ಕೈ ಒಳಗೆ ಏನು ಇಟ್ಟರೋ ಗೊತ್ತಾಗಲಿಲ್ಲ. ಆಮೇಲೆ ನಾನು ನಮ್ಮ ಅಮ್ಮ ಕೇಳಿದೆ, ಅಮ್ಮ ನನಗೆ ಹಿಂಗೆ ಕನಸು ಕಂಡೆ, ನಿದ್ದೆ ಇಲ್ಲದರೂ ಸಹಿತ ಕನಸು ಕಂಡೆ ಅಂತ ನಾನು ಅಂದ್ಕೊಂಡೆ, ನನಗೂ ಗೊತ್ತಾಗಂಗಿಲ್ಲಮ್ಮ ಅಂತಂದರು. ಮುಂದೆ ಒಂದು ದಿವಸ ನಮ್ಮ ಮಗಳು ಸುಟ್ಟಿಗೆ ಬಂದಾಗ ಪ್ರವಚನದ ಸುದ್ದಿ ಹೇಳಿದ ತಕ್ಷಣ, ನೀ ಏನು ಮಮ್ಮಿ ಪ್ರವಚನ ಪ್ರವಚನ ಅಂತಲೇ ಬಡ್ಕೋತೀಯಲ್ಲ ಅಂತಂದಳು. ಇಲ್ಲ, ನೀ ವಿಡಿಯೋ ಕೇಳು, ನಿನಗೆ ಗುರ್ತಾಗ್ತದ ಅಂತ ನಾ ಹೇಳಿ ಆಕಿ ಮೊಬೈಲ್ಗೆ ವಿಡಿಯೋ ಕಳಿಸ್ದೆ. ಮಮ್ಮಿ ಕಲ್ಯಾಣದೊಳಗೆ ಕಾಲಿಟ್ಟು ಬಂದ ಬಳಕೆ ಮನೆಗೆ ಹೋಗೋದು, ಅಷ್ಟೋ ತನಕ ಹೋಗೋದಿಲ್ಲ, ಆ ಅಪ್ಪಾಜಿಗೆ ನಾನು ನೋಡೇಬೇಕು ಅಂತ ಹಠ ಹಿಡಿದ್ಲು. ನಾವೆಲ್ಲರೂ ಕೂಡಿ ಫ್ಯಾಮ್ಲಿ ಕಲ್ಯಾಣಕ್ಕೆ ಹೋದೆವು. ಹೋದ ತಕ್ಷಣ ಅಪ್ಪಾಜಿ ಎಲ್ಲರನ್ನು ಲಿಂಗ ನಮ್ಮ 4 ಜನರ ಕೈಯೊಳಗೆ ಇಷ್ಟ ಲಿಂಗ ಕೊಟ್ಟು ಆಮೇಲೆ ಪೂಜೆ ಮಾಡಿಸಿದ್ರು ಕುಳಿತುಕೊಂಡು. ಆಗ ನನಗೇನು ಅನ್ನಿಸ್ತು, ನನಗೆ ಪೂಜೆ ಮಾಡ್ತಾ ಇದ್ದೀನಿ ಅಂತ ಕನಸಿನೊಳಗೆ ಭಾಸ ಆಗಿದೆ ಅಂತ ಅನ್ನಿಸ್ತಿತ್ತು. ನನಗೆ ಭಾಷೆ ಆಗಿಲ್ಲ. ನನ್ನ ದುಃಖದ ಕೂಗು ಶ್ರೀ ಬಸವಪ್ರಭು ಅಪ್ಪಾಜಿ ಸ್ವಾಮಿಯವರ ಕಿವಿಗೆ ಮುಟ್ಟಿದೆ. ಆ ತಕ್ಷಣ ನನ್ನ ಕನಸಿನಲ್ಲಿ ಬಂದು ಇಷ್ಟ ಲಿಂಗ ಕೊಟ್ಟಿದ್ದಾರೆ ಅಂತ ನನಗಲ್ಲಿ ಅರಿವಾಯಿತು. ಅರಿವಾದ ತಕ್ಷಣ ಲಿಂಗ ಕೊಟ್ಟ ಮೇಲೆ ನನಗೆ ಹೇಳಿದರು, ಅಮ್ಮ ತಪ್ಪದೆ ಮಲಕಮ್ಮನ ಮಂದಿರಕ್ಕೆ ಹೋಗಿ ಭಕ್ತಿಯಿಂದ ಪೂಜೆ ಮಾಡ್ರಿ, ಎಲ್ಲ ಒಳ್ಳೇದಾಗ್ತದ ಅಂತ ಹೇಳಿದ್ರು. ಆಯ್ತು ರೀ ಅಪ್ಪಾಜಿ ಅಂತಂದ. ಅಲ್ಲಿ ಪೂಜೆಗೆ ಹೋದ ತಕ್ಷಣ ಎಲ್ಲರೂ ನೀವು ಯಾರು, ನಿಮ್ಮದು ಯಾವ ಜಾತಿ, ನಿಮ್ಮ ಅಡ್ರೆಸ್ರೇನು ಅಂತ ಕೇಳ್ತಾ ತೊಡಗಿದ್ರು. ಆಗ ನನ್ನ ಮನಸ್ಸಿಗೆ ಅನ್ನಿಸ್ತು, ಎಲ್ಲ ಲಿಂಗಾಯತ ಸಮಾಜ ನನ್ನನ್ನು ಕೀಳಾಗಿ ನೋಡ್ತಾರಲ್ಲ ಅಂತ ನನಗನಿಸಿತ್ತು. ಆದ್ರೆ ಶೋಭಾ ಮೋಟ್ಗಿ ವೈನಿ ಅಂದರು, ನೀವು ಮುಖ ಸಣ್ಣ ಮಾಡ್ಕೊಂಡಿರಿ, ನೀವು ತಪ್ಪು ತಿಳ್ಕೊಂಡಿರಿ, ಹಾಗೇನಿಲ್ಲ, ಲಿಂಗಾಯತದವ್ರು ಸಾಯಿ ಹಾಗೇನೆ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ಕೋತಾರಂತ ಹೇಳಿ ನಿಮ್ಮ ಬದ್ದಲ್ ಚರ್ಚೆ ಮಾಡ್ತಾ ಇದ್ದಾರೆ, ಅದಕ್ಕಂದು ಏನು ಕಾರಣ ಅಂತ ಕೇಳಿದ್ರು. ನಾ ಹೀಗೀಗೆ ಕಲ್ಯಾಣಕ್ಕೆ ಹೋದ ಕೂಡಲೇ ಸಾಕ್ಷಾತ್ ಅಪ್ಪವರು ನನಗೆ ದೀಕ್ಷೆ ಕೊಟ್ಟು ಲಿಂಗ ಕೊಟ್ಟರು. ಆದರೂ ನಾವೆಲ್ಲವನ್ನು ಬಿಟ್ಟು ಲಿಂಗಾಯತ ಸಮಾಜದೊಳಗೆ ತೊಡಗಿದೇವ್ರಿ ಅಂತ ಹೇಳಿದ ಕೂಡಲೇ ಅದರ ಸಲುವಾಗಿಯೇ ನಿಮ್ಮ ಚರ್ಚೆ ಮಾಡ್ತಾ ಇದ್ದಾರೆ, ಅದಕ್ಕಂದು ನೀವು ತಪ್ಪು ತಿಳ್ಕೊಬೇಡ್ರಿ, ಬಿಡದೆ ಬರ್ರಿ ಅಂತ ಹೇಳಿದ್ರು. ಆಗ ನನ್ನ ಮನಸ್ಸಿಗೆ ಖುಷಿ ಅನ್ನಿಸ್ತು. ಆದರೆ ದುಃಖ ಇದ್ದ ಮನೆಯೊಳಗೆ ಅಪ್ಪಾಜಿಯವರು ಕಾಲು ಇಟ್ಟರು ಅಂತಂದ್ರೆ, ಸ್ಮಶಾನದ ಥರವಾಗಿದ್ದ ಮನೆಯೊಳಗೆ ಪಾದ ಇಟ್ಟರು ಅಂತಂದ್ರೆ ಆ ಮನೆ ಮಂದಿರ ಆಗ್ತಾ ಇದೆ, ಹಾಳು ಬಿದ್ದ ಊರ ಮಂದಿರ ಆಗ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವರು ನಡೆದಾಡು ದೇವರು. ನನಗೆ ಎಷ್ಟು ನಮ್ಮ ಮನೆಯೊಳಗೆ ಕಷ್ಟ ಬಂದರೂ ಸಹಿತಕ್ಕೆ ಸಂಸಾರ ಅಂದ ಬಳಿಕ ಸ್ವಲ್ಪ ಸ್ವಲ್ಪ ಕಷ್ಟ ಇರೋದೇ ಬರೋದೇ. ಅವರ ದರ್ಶನ ಎಂದ ಆಯಿತು ಅಂದಿನ ಹಿಡಿದು ನಮ್ಮ ಮನೆ ಮಂದಿರವಾಗಿದೆ. ನಮ್ಮ ಪತಿಯವರು ಮಾಂಸಾಹಾರಿ ತಿನ್ನೋದು ನಾನು ಬಿಡೋದಿಲ್ಲ, ನೀನು ಬಿಡಬಹುದು ಅಂತ ಅಂದರು. ನಾನಂದೆ, ನೀವು ಹೊರಗಡೆ ತಿನ್ನಬಹುದು ರೀ, ಆದ್ರೆ ಮನೆ ಒಳಗೆ ನಾನು ಮಾಡೋದಿಲ್ಲ ಅಂತ ಹೇಳಿದ ತಕ್ಷಣ ಇವತ್ತಿಗೆ ನಾನು ಮುಟ್ಟೋದಿಲ್ಲ ಅಂತ ಹೇಳಿ ಫೌಜಿ ಇದ್ದರೂ ಸಹಿತ ನನ್ನ ಪತಿದೇವರು ಮಾಂಸಾಹಾರಿ ಬಿಟ್ಟು ಬಿಟ್ಟಿದ್ದಾರೆ. ಕಲ್ಯಾಣಕ್ಕೆ ಹೋಗಿ ಬಂದ ತಕ್ಷಣ ನನ್ನ ಮಕ್ಕಳು 8-9 ಗಂಟೆಗೆ ಹೇಳ್ತಾ ಇದ್ರು ಮುಂಜಾನೆ. ಈಗ ಈಗ ನಾನು ಅವರಿಗೆ ಯಾವತ್ತೂ ಎಬ್ಸೋದಿಲ್ಲ ಎಂದ ಅಪ್ಪಾಜಿ ಅವರು ಲಿಂಗ ಕೊಟ್ಟರು ಕೈ ಒಳಗೆ, ಅಂದಿನ ಹಿಡ್ಕೊಂಡು ನನ್ನ ಮಕ್ಕಳು 8 ಗಂಟೆ ಒಳಗೆ ಪೂಜೆ ಮಾಡ್ಕೋಬೇಕು, ಪೂಜೆ 8 ಗಂಟೆ ಮುಂದೆ ಮಾಡ್ಕೋಬಾರ್ದು ಅಂತ ತಿಳ್ಕೊಂಡು 7 ಗಂಟೆಗೆ ಎದ್ದು ಪೂಜೆ ಮುಗಿಸ್ಕೋತಾರ. ನಾನು ಶ್ರಾವಣ ತಿಂಗಳ ಹಿಡ್ಕೊಂಡು ಒಂದು ದಿವಸ ಸಹಿತ ನನ್ನ ಮಕ್ಕಳಿಗೆ ಎಬ್ಸೇ ಇಲ್ಲ. ತಾವಾಗಿ ಹೇಳ್ತಾರ, ಇಷ್ಟಲಿಂಗ ಪೂಜೆ ಮಾಡ್ಕೋತಾರ. ನನ್ನ ಪಾಲಿನ ಸಾಕ್ಷಾತ್ ಭಗವಂತ, ಸಾಕ್ಷಾತ್ ದೇವರು, ನಡೆದಾಡು ದೇವರು. ಅವರನ್ನು ಎಷ್ಟು ಹೊಗಳಿದರು ನನಗೆ ಕಡಿಮೆನೇ ಅನಿಸ್ತದ. 12 12 24 ತಾಸು ಪಾದ ಪೂಜೆ ಮಾಡಿದರು ನನಗೆ ಕಡಿಮೆನೇ ಅನಿಸ್ತದ. ಆದ್ರೆ ಹೊರಗಿನ ಬೆಂಕಿ ಆರಿಸಲಿಕ್ಕೆ ನೀರು ಎಷ್ಟು ಮುಖ್ಯನೋ ಹಾಗೆ ಒಳಗಿನ ಬೆಂಕಿ ಆರಿಸಲಿಕ್ಕೆ ಪ್ರವಚನ ಅಷ್ಟೇ ಮುಖ್ಯ ಅಂತ ಹೇಳಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ.